ಒಬ್ಬ ಮನುಷ್ಯ, ಆತ ಊರಲ್ಲಿ ಚೆನ್ನಾಗಿ ಬಾಳಿಕೊಂಡಿದ್ದವ. ಏನು ಕೊರತೆ ಅದೇನಿರ್ಲಿಲ್ಲ, ಆರಾಮಿದ್ದ. ಒಂದು ಸಲ ಹೊಲದಲ್ಲಿ ಅದು ನಟ್ಟ ಕಡಿತಾ ಇದ್ರು. ಅದು ಆಳವಾದ ಅದು ತೆಗಿಬೇಕಾಗಿತ್ತು. ಅವಾಗ ನಟ್ಟ ಕಡಿಯುವಾಗ ಒಂದು ಹಂಡೆ ಸಿಕ್ತು. ಅದರಾಗ ನಾಣ್ಯಗಳಿದ್ದು, ಒಂದು ಸಾವಿರ ನಾಣ್ಯಗಳು, ಬಂಗಾರದ ನಾಣ್ಯಗಳು. ಅಂದ್ರೆ ಸಾವಿರ ನಾಣ್ಯ ಅಂದ್ರೆ ಅವಾಗ ಊರಾಗೆಲ್ಲ ಸುದ್ದಿ ಹರಿತು, ಎಲ್ಲಾ ಕಡೆ ಸುದ್ದಿ ಹರಿತು. ಎಲ್ಲರೂ ನೋಡ್ಲಿಕ್ಕೆ ಬಂದ್ರು. ಆ ನಾಣ್ಯದ ಅದೆಲ್ಲ ತಂದ ಮನ್ಯಾಗ ಇಟ್ಟಿದ್ರು. ಇವರೆಲ್ಲ ನೋಡಾಕ ಬಂತು. ಎಲ್ಲರೂ ಅನ್ನೋರು, ಏನಪ್ಪಾ ಇನ್ನ ನೀನು ಲಕ್ಷಾಧೀಶ. ಮಜಾದ ಕೇಳುವಂಗ, ಲಕ್ಷಾಧೀಶ ನೀನು. ಅದು ಎಣಸಿದ್ರು ಒಂದು ಸಾವಿರ ನಾಣ್ಯಗಳು ಅಂದ್ರೆ ಹತ್ತು ಕಿಲೋ ಒಂದು ನಾಣ್ಯ ಅಂದ್ರೆ ಎಷ್ಟು? ಹತ್ತು ಗ್ರಾಮ್. ಇಂಥವು ಸಾವಿರ ನಾಣ್ಯಗಳು, ಹತ್ತು ಕಿಲೋ ಬಂಗಾರ ಆದ್ರ ಗತಿ ಹಂಗ? ಹತ್ತು ಕಿಲೋ ಬಂಗಾರ ಅವಾಗಿನ ಕಾಲಕ್ಕ ಲಕ್ಷ ಲಕ್ಷ ಬೆಲೆ ಬರ್ತತ್ತ ಅದಕ್ಕ, ಈಗ ಬಹಳ ಬರ್ತದ. ಅವಾಗ ಊರೆಲ್ಲ ಲಕ್ಷಾಧೀಶರು ಲಕ್ಷಾಧೀಶರು ಅನ್ನಕ್ ಶುರು ಮಾಡಿದ್ರು. ಇವನ ಮನ್ಯಾಗ ಅದನ್ನ ಇಟ್ಟ, ಮನೆಯೊಳಗೆ ಇಟ್ಟ. ಎಲ್ಲರೂ ಏನು ಲಕ್ಷಾಧೀಶರೇ ಅಂತಿದ್ರು. ಅಲ್ಲಿ ತನಕ ಏನು ಅಂತಿದ್ದಿಲ್ಲ. ಜನರು ಬಹಳ ಮಜಾ ಇರ್ತಾರೆ. ಮುಂದೆ ನೋಡಬೇಕು, ಲಕ್ಷಾಧೀಶರಂತಾರತ್ತ ತಿಳ್ಕೊಂಡು ಲಕ್ಷಾಧೀಶರಂಗಿರ್ಬೇಕಲ್ಲ. ಅಲ್ಲಿಂದ ಲಕ್ಷಾಧೀಶರಂಗ ಬಟ್ಟೆ ತೊಡೋದು, ಮಜಾ ಮಾಡೋದು ಎಲ್ಲ ಶುರು ಮಾಡಿದ. ಅದಕ್ಕೆ ರೊಕ್ಕ ಬೇಕಲ್ಲ. ಸಮಸ್ಯೆ ಎಲ್ಲಿ ಆಯ್ತು ಅಂದ್ರೆ, ಒಂದ ನಾಣ್ಯನ ತಕ್ಕೊಂಡೆ ಅಂದ್ರೆ ನಾನು ಲಕ್ಷಾಧೀಶ ಆಗುದಿಲ್ಲ. ಮಜಾ ಗೊತ್ತಾಗ್ತದಲ್ಲ. ಇದೇನ ಹಂಡೆದಾಗ ಒಂದ ನಾಣ್ಯ, ಬಂಗಾರದ ನಾಣ್ಯನ ತಗೊಂಡು ಹೋದೆ, ಅದನ್ನ ಮಾರುಕಟ್ಟೆಗೆ ಮಾರಾಟ ಮಾಡಿ ಮತ್ತಿದೆಲ್ಲ ನಾ ಮಾಡ್ಬೇಕಲ್ಲ, ಶ್ರೀಮಂತರಂಗಿರ್ಬೇಕು. ಅದಕ್ಕೆ ನಾ ಒಂದು ನಾಣ್ಯ ಖರ್ಚು ಮಾಡದೆ ಅಂದರೆ ಲಕ್ಷಾಧೀಶ ಆಗುದಿಲ್ಲ.
ಮತ್ತ ಲಕ್ಷಾಧೀಶ ಅದ ನಾಣ್ಯ ತಗೊಳ್ಳದೆ ಇದ್ರೆ ಲಕ್ಷಾಧೀಶ ಆಗ್ತೇನೆ, ಆದ್ರ ನಡೆಯುವುದಿಲ್ಲ, ಹೊಂದಾಣಿಕೆ ಆಗಲಿಲ್ಲ. ಮುಂದೆ ಹೊಲಕ್ಕೆ ಹೋಗೋದು ಬಿಟ್ಟ. ಲಕ್ಷಾಧೀಶರು ಹೊಲಕ್ಕೆ ಹೋಗ್ತಾರೇನು? ಊರಾಗೆಲ್ಲ ಸಾಹುಕಾರರು ಸಾಹುಕಾರರು ಲಕ್ಷಾಧೀಶರು, ಏನು ನೀವು ಇಂದ್ರಿದ್ದಂಗ ಚಂದ್ರ ಇದ್ದಂಗ ಅಂತ ವರ್ಣ ಮಾಡಿದ್ರು. ಅಲ್ಲಿಂದ ಎಲ್ಲರನ್ನು ಕರೆಯೋದು, ಕಾಫಿ ಕೊಡೋದು, ಚಹಾ ಕೊಡೋದು, ಹಾಲು ಕೊಡೋದು ಶುರು ಮಾಡಿದ. ಯಾಕೆ? ಲಕ್ಷಾಧೀಶ. ಆದ್ರೆ ಅದೇನು ಸಿಕ್ಕಿತ್ತಲ್ಲ ಅದು ಸುಮ್ಮನೆ ಇತ್ತು ಮನ್ಯಾಗ. ಯಾಕೆ? ಅದನ್ನು ಮುಟ್ಟಾಕೆ ಬರುವುದಿಲ್ಲ. ಮುಟ್ಟಿದ್ರೆ ಲಕ್ಷಾಧೀಶ ಅಲ್ಲ. ಎಷ್ಟು ಮಜಾ ಇಲ್ಲ ನಮ್ಮದು ಪರಿಸ್ಥಿತಿ ಹಂಗದ. ಎಲ್ಲ ಕಡಿಮೆ ಆಗಿ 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 ಹಿಂಗಾದ ಲಕ್ಷಾಧೀಶ. ಯಾಕೆ ಲಕ್ಷಾಧೀಶ ಅನ್ಸ್ಕೋಬೇಕು, ಅದಕ್ಕೆ ಖರ್ಚು ಮಾಡುವಂಗಿಲ್ಲ. ಮಾಡದೇ ಇದ್ರೆ ಜನ ಬರಂಗಿಲ್ಲ, ಲಕ್ಷಾಧೀಶ ಅನ್ನಂಗಿಲ್ಲ. ಖರ್ಚರೆ ಮಾಡ್ಕೋತ ಹೋಗೋದು, ಆದ್ರೆ ಅಲ್ಲಿಂದ ಒಂದು ದುಡ್ಡು ತಗೊಳಂಗಿಲ್ಲ. ಸಿಕ್ಕ ಬಿದ್ದ ಮಜಾ ಇಲ್ಲ. ಈಗ ಕಪ್ಪು ಹಣ ಅಂತ ಪರದೇಶದಾಗದ ಅಲ್ಲ, ತರಂಗಿಲ್ಲ, ಆದ್ರ ಹಂಗ ಇರೋದು. ಅದರಂಗ ನಾವು ನಾವು ಲಕ್ಷಾಧೀಶರೇ ಕೋಟ್ಯಾಧೀಶರೇ ಅನ್ನೋದಿಲ್ಲೇ, ಹಣ ಮಾತ್ರ ಅಲ್ಲಿ ಮಜಾದ. ಅದನ್ನು ಅನುಭವಿಸೋರು ಅವರು ಸ್ವಿಸ್ಲ್ಯಾ ಸ್ವಿಸ್ಲ್ಯಾಂಡ್ದವ್ರು, ಸ್ವಿಟ್ಜರ್ಲ್ಯಾಂಡ್ದವ್ರು. ಮಸ್ತದ ಇದೆ. ಹಂಗ ನಮ್ಮ ಜಿ ಕಥೆಯದು. ಹಾಗೆ ಹಾಗೆ ಒಂದು ದಿವಸ ಹಾಸಿಗೆ ಹಿಡ್ದ, ಆದರೂ ಒಂದು ದುಡ್ಡು ಖರ್ಚು ಮಾಡಲಿಲ್ಲ. ಯಾಕೆ? ಲಕ್ಷಾಧೀಶ ಆಗ್ಬೇಕಲ್ಲ. ಮನ್ಯಾಗ ಎಲ್ಲ ಹೇಳಿದ್ರು, ಹೆಂಡ್ರು ಮಕ್ಕಳು ಎಲ್ಲ ಹೇಳಿದ್ರು, ಇದೇನ್ ಲಕ್ಷಾಧೀಶ ಹೋಗ್ಲಿ, ಬಡತನ ಬಂತು, ಆರಾಮಿದ್ದೇವೆ ಮೊದಲ, ಇದು ಹಂಡೇರೆ ಓದಿ ಎಲ್ಲರೇ ಇಟ್ಟವ, ಇಲ್ಲಿ ಖರ್ಚರೆ ಮಾಡು ಅಂತ ಅವರು. ಇದು ಹೋಯ್ತು ಅಂದ್ರೆ ನಾನು ಸಾಮಾನ್ಯ ಆಗ್ತೇನೆ, ಯಾರು ಮರ್ಯಾದೆ ಕೊಡುದಿಲ್ಲ ಅಂತಿವ. ಮರ್ಯಾದೆ ಹೋಯ್ತು, ಜೀವನ ಹೊಂಟದಲ್ಲ ಅಂತ ಮನೆಯವರು. ಇದರಾಗ ಸಿಕ್ ಹಾಕೊಂಡಿದ್ದ, ಇನ್ನ ನಿರ್ಣಯ ಮಾಡಿಲ್ಲ. ಇದು ದುರ್ಬಲ ಮನಸ್ಸು, ದುರ್ಬಲ ಮನಸ್ಸು ಸಿಕ್ಕಾಕೋತೇವಿ. ಮನಸ್ಸ ಸಬಲ ಇತ್ತು ಅಂದ್ರೆ ಈ ಸಮಸ್ಯೆ ಬರುವುದಿಲ್ಲ. ಆನಂದವಾಗಿರ್ತಾನ ಮನುಷ್ಯ, ಆನಂದವಾಗಿರ್ತಾನ.